ಆಕಾಶ, ಏನ್ ಮಾಡ್ತಿದ್ಯಪ್ಪ?
Yes sir. ಸರ್, ನಾ ಬೇರೆ ಬೇರೆ ಪೇಜ್ಗೆ ಬೇರೆ ಬೇರೆ ಥರ ಬಾರ್ಡರ್ ಹಾಕ್ತಾ ಹಾಕ್ಬೇಕಂತ ಇದ್ದೀನಿ, ಆದ್ರೆ ಬರ್ತಾ ಇಲ್ಲ ಸರ್. ಎಲ್ಲ ಸೇಮ್ ಬರ್ತಾ ಇದೆ.
ಹೌದಾ, ನೀನು ಟ್ರೈ ಮಾಡಿದ್ಯಾ ಈಗ?
ಎಸ್ ಸರ್, ನೋಡಿ ಸರ್.
ಆ, ಪ್ರತಿ ಪುಟಕ್ಕೂ ಎಲ್ಲ ಸೇಮ್ ಬರ್ತಿದ್ಯಾ?
ಹೌದು ಸರ್.
ಆ, ಪ್ರತಿ ಪುಟಕ್ಕೂ ಬೇರೆ ಬೇರೆ ಬಾರ್ಡರ್ ಹಾಕ್ಬೇಕಂತ ನೀನು ಅನ್ಕೊಂಡಿದ್ದಿ, ಹೌದಿಲ್ಲ?
Yes sir.
So ಅದನ್ನ ಮಾಡ್ಬೇಕಾದ್ರೆ ನಾವ್ ಏನ್ ಮಾಡ್ಬೇಕೀಗ? ಫಸ್ಟು ಹೊಸ ಪೇಜ್ ತಗೋ, ಇದಿರ್ಲಿ. ಇನ್ನೊಂದು ಹೊಸ ಪೇಜ್ ಓಪನ್ ಮಾಡ್ಬೇಕಾದ್ರೆ ನಾವ್ ಏನು ಏನು ಯಾವ ಶಾರ್ಟ್ಕಟ್ ಕೀನ ಬಳಸಬೇಕು?
Control plus N.
Control plus N ಅನ್ನ ಪ್ರೆಸ್ ಮಾಡಿದ್ರೆ ಎಂ ಎಸ್ ಆಫೀಸ್ ಅಲ್ಲಿ ಒಂದು ಹೊಸ ಪೇಜ್ ಓಪನ್ ಆಗುತ್ತೆ, ಹೌದಿಲ್ಲ? ಸೊ ಈಗ ಅದನ್ನ ನೀನು ಪ್ರೆಸ್ ಮಾಡಿದಿ, ಹೊಸ ಪೇಜ್ ಓಪನ್ ಆಗಿದೆ.
Yes sir. Yes sir.
So ಈಗ ನೆಕ್ಸ್ಟ್ ಏನ್ ಮಾಡ್ಬೇಕು? ನಾವು ಲೇಔಟ್ ಅಲ್ಲಿ ಹೋಗ್ಬೇಕು, ಹೌದಾ?
Yes sir.
Layout ಅಲ್ಲಿ ಹೋಗ್ಬಿಟ್ಟು ನೆಕ್ಸ್ಟ್ ಏನ್ ಮಾಡ್ಬೇಕು? ಬ್ರೇಕ್ ಅಂತ ಬ್ರೇಕ್ಸ್ ಅಂತ ಹೇಳಿದ್ಯಾ ಮೇಲ್ಗಡೆ?
Yes sir.
Breaks ಮೇಲೆ ಕ್ಲಿಕ್ ಮಾಡು. ನೆಕ್ಸ್ಟ್ ನೆಕ್ಸ್ಟ್ ಪೇಜ್ ಅಂತ ಇದೆ ನೋಡು ಕೆಳಗಡೆ, ವೆರಿ Good, ಆಮೇಲೆ ಕ್ಲಿಕ್ ಮಾಡು.
Yes sir. Yes sir.
ಅದಾದ ಬಳಿಕ ನೆಕ್ಸ್ಟ್ ಏನ್ ಮಾಡ್ಬೇಕು? ಇನ್ನ ಈಗ ಎರಡು ಪೇಜ್ ಆಯ್ತು, ಹೌದಾ?
Yes sir.
ಎರಡು ಪೇಜ್ಗಳು ಬ್ರೇಕ್ ಆದವು, ಪರಸ್ಪರ ಬೇರೆ ಬೇರೆ ಅದು.
Yes sir.
ಇನ್ನೂ ಪೇಜ್ ಬೇಕನ್ನೋದಾದ್ರೆ ಮತ್ತೆ ಬ್ರೇಕ್ಸ್ ಮೇಲೆ ಕ್ಲಿಕ್ ಮಾಡಬೇಕು.
Yes sir.
Next next page ಮೇಲೆ ಕ್ಲಿಕ್ ಮಾಡಬೇಕು.
Yes sir.
ಈಗ ಎಷ್ಟು ಪೇಜ್ ಅದು? ಟೋಟಲಿ ಮೂರು ಪೇಜ್ ಅದು.
Yes sir.
ನಿಂಗೆ ಇನ್ನೂ ಬೇಕಂದ್ರೆ ಮತ್ತೆ ಬ್ರೇಕ್ಸ್ ಮೇಲೆ ಹೋಗ್ಬೇಕು, ಬ್ರೇಕ್ಸ್, ಹಾ, ಅದಾದ್ಮೇಲೆ ನೆಕ್ಸ್ಟ್ ಪೇಜ್ ಮೇಲೆ ಕ್ಲಿಕ್ ಮಾಡ್ಬೇಕು, ಹೌದಾ?
Yes sir.
So ಇದಾದ ಬಳಿಕ ನೆಕ್ಸ್ಟ್ ಏನ್ ಮಾಡ್ಬೇಕಪ್ಪ ಅಂದ್ರೆ, ಆ, ಇದು ವಿಂಡೋಸ್ ಟೆನ್ ಇದ್ರೆ ಮಾತ್ರ ಈ ರೀತಿ, ಇಲ್ಲ ಅಂದ್ರೆ ಪೇಜ್ ಲೇಔಟ್ ಅಲ್ಲಿ ಎಲ್ಲವೂ ಬಂದ್ಬಿಡುತ್ತೆ, ಹೌದಿಲ್ಲ?
Yes
so Windows ten ಇರೋದ್ರಿಂದ ನಾವೀಗ ನೆಕ್ಸ್ಟ್ ಅದ್ರಲ್ಲಿ ಹೋಗ್ಬೇಕು, ಡಿಸೈನ್ ಅಲ್ಲಿ ಹೋಗ್ಬೇಕು, ಹೌದಾ?
yes sir.
ಡಿಸೈನ್ ಅಲ್ಲಿ ಹೋಗಿ ನೆಕ್ಸ್ಟ್ ಬಲಭಾಗದಲ್ಲಿ ಕಾಣಿಸ್ತಿದೆ, ಇಲ್ಲಿ ಏನ್ ಕಾಣಿಸ್ತಿದೆ? ಪೇಜ್ ಬಾರ್ಡರ್ ಅಂತ ಕಾಣಿಸ್ತಿದ್ಯಾ? ಅದ್ರ ಮೇಲೆ ಕ್ಲಿಕ್ ಮಾಡು. ಸೊ ಅದು ಕ್ಲಿಕ್ ಮಾಡಿದಾದ್ಮೇಲೆ ನೆಕ್ಸ್ಟ್ ನಾವು ಎದ್ರಲ್ಲಿ ಬೇಕು? ಪೇಜ್ ಬಾರ್ಡರ್. ಮೂರು ಆಪ್ಷನ್ ಬರುತ್ತೆ ಇಲ್ಲಿ, ಯಾವ್ದಿದೆ ನೋಡಿ ಇಲ್ಲಿ, ಬಾರ್ಡರ್ ಅಂತ ಇರುತ್ತೆ, ಪೇಜ್ ಬಾರ್ಡರ್, ಇನ್ನೊಂದು ಶೇಡಿಂಗ್ ಅಂತ ಇರುತ್ತೆ, ಹೌದಲ್ಲ? ನಾವು ಸೆಂಟ್ರಲ್ಲಿ ಇರ್ತಕ್ಕಂಥ ಪೇಜ್ ಬಾರ್ಡರ್ನ ಸೆಲೆಕ್ಟ್ ಮಾಡ್ಬೇಕು, ಹೌದಾ? ಕ್ಲಿಕ್ ಮಾಡ್ಬೇಕು. ಅದಾದ ಬಳಿಕ ನೆಕ್ಸ್ಟ್ ಏನ್ ಮಾಡ್ತೀವಿ, ಕೆಳಗಡೆ ಈ ಇದರಲ್ಲಿ ಯಾವ್ದು ಯಾವ ಸ್ಟೈಲ್ ಬೇಕು ನಿಮ್ಗೆ ಪೇಜ್ ಬಾರ್ಡರ್ ಅಂತ ಅದನ್ನು ತಗೋಬಹುದು, ಅಥವಾ ಏನ್ ತಗೋಬಹುದು, ಈ ಕೆಳಗಡೆ ಕಾಣಿಸ್ತಿದೆಯಲ್ಲ ಫುಲ್ ಲಾಸ್ಟ್ ನನ್ ಅಂತ ಹೇಳಿದ್ರೆ ಅಲ್ಲಿ ಕ್ಲಿಕ್ ಮಾಡಿ ಸಾಕಷ್ಟು ಚಿತ್ರಗಳಿರ್ತವೆ, ಯಾವ ಚಿತ್ರವನ್ನು ಬೇಕಾದ್ರೂ ತಾವು ತಗೋ ತೆಗೆದುಕೋಬಹುದು. ಸೊ ಈಗ ನಾವು ಏನ್ ಮಾಡೋಣ, ಫಸ್ಟಿಗೆ ಆ್ಯಪಲ್ ಅನ್ನು ಹಾಕೋಣ, ಕ್ಲಿಕ್ ಮಾಡು.
Yes.
ಅದಾದ ಬಳಿಕ ಇಲ್ಲಿ ಆಪ್ಷನ್ ಅಂತ ಕಾಣಿಸ್ತಿದೆಯಾ ಕೆಳಗಡೆ, Apply to ಅಂತ ಹೇಳಿದ್ರೆ ಅಲ್ಲಿ ಆಪ್ಷನ್ ಆಪ್ಷನ್ ಮೇಲ್ಗಡೆ ಕ್ಲಿಕ್ ಮಾಡು.
Yes sir.
ಕ್ಲಿಕ್ ಮಾಡಿ this section ಅಂತ ಕ್ಲಿಕ್ ಮಾಡು, ಹೌದಾ?
Yes sir.
This section click ಮಾಡಿದಾದ್ಮೇಲೆ ನೆಕ್ಸ್ಟ್ ಏನ್ ಮಾಡಬೇಕು, ಓಕೆ ಅನ್ಬೇಕು, ಹೌದಾ?
Yes sir.
ನೋಡಿ ನಮ್ಮ ಕರ್ಸರ್ ಈಗ ನಾವು ಎರಡನೇ ಪುಟಕ್ಕೆ ಆಪಲ್ ಬಂದಿದೆ, ಹೌದಿಲ್ಲ? ಯಾಕೆಂದ್ರೆ ನಮ್ಮ ಕರ್ಸರ್ ಯಾವ ಪುಟದಲ್ಲಿತ್ತು? ಎರಡನೇ ಪುಟದಲ್ಲಿತ್ತು. ಹಾಗಾಗಿ ಎರಡನೇ ಪುಟ ಆಪಲ್ ಇಂದ ಪೇಜ್ ಬಾರ್ಡರ್ ಆಗಿರುವಂಥದ್ದು, ಹೌದಿಲ್ಲ? ಸೊ ನಾವೀಗ ಲಾಸ್ಟ್ ಪೇಜ್ ಇದೆಯಾ, ಇದು ಇದು ಥರ್ಡ್ ಪೇಜ್ ತಾನೇ?
Yes sir.
So third page ಕೂಡ ಅದೇ ರೀತಿ ಮಾಡ್ತಾ ಹೋಗಿ. ಈಗ ನೆಕ್ಸ್ಟ್ ಎಲ್ಲಿ ಹೋಗ್ಬೇಕಂದ್ರೆ ನೆಕ್ಸ್ಟ್ ಈಗ ಎಲ್ಲಿ ಹೋಗ್ಬೇಕು? ಡಿಸೈನಲ್ಲಿ ಹೋಗ್ಬೇಕು. ಡಿಸೈನಲ್ಲಿ ಹೋಗ್ಬಿಟ್ಟು ಪೇಜ್ ಬಾರ್ಡರ್, then ಈ ಸ್ಟೈಲ್ ಯಾವ್ದು ಬೇಕಾದರೂ ತಗೋಬೋದು, ಹೌದಲ್ಲ? ಸೊ ಅದನ್ನು ತೆಗೆದುಕೊಂಡು ಕ್ಲಿಕ್ ಮಾಡು. ನೆಕ್ಸ್ಟ್ ಅಪ್ಲೈ ಟು ಅಂತ ಹೇಳ್ತಾರೆ, ಬಲಭಾಗಕ್ಕೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ this section, okay ಬಂತ.
Yes sir.
ಇದು ಲಾಸ್ಟ್ ಪುಟಕ್ಕೆ, ಹೌದಲ್ಲ?
Yes sir.
So ಮೇಲ್ಗಡೆ ನೋಡಿ, ಮೇಲ್ಗಡೆ ಹೋದರೆ ಇನ್ನೊಂದು ಪುಟಕ್ಕೆ ಮತ್ತೆ ಬೇರೆ ಹಾಕು. Very good. ಒಂದು ಸತಿ ಕ್ಲಿಕ್ ಮಾಡಿದ್ರೆ ಸಾಕು, ಅದು ಹೆಡರ್ ಬರುತ್ತೆ ಡಬಲ್ ಡಬಲ್ ಕ್ಲಿಕ್ ಮಾಡಿದ್ರೆ, ಹೌದಾ? ಸೊ ನೋಡಿ, ಇಲ್ಲಿ ನಾವೇನು ಮಾಡ್ತೀವಿ, ಇಲ್ಲಿ ಕ್ಲಿಕ್ ಮಾಡಿದಾದ್ಮೇಲೆ ಕರ್ಸರ್ ಬಂದಮೇಲೆ ಮತ್ತೆ ಡಿಸೈನಲ್ಲಿ ಹೋಗ್ತೀವಿ. ಡಿಸೈನಲ್ಲಿ ಹೋಗಿ ಪೇಜ್ ಬಾರ್ಡ್ರಲ್ಲಿ ಹೋಗ್ತೀವಿ. ಪೇಜ್ ಬಾರ್ಡ್ರಲ್ಲಿ ಹೋಗ್ಬಿಟ್ಟು ಮತ್ತೆ ಬೇಕಿದ್ರೆ ನಾವೀಗ ಆ್ಯಪಲ್ ಹಾಕೊಂಡಿದ್ವಿ, ಈಗೇನು ಟ್ರೀಯನ್ನು ಹಾಕೋಣ. ಟ್ರೀ ಹಾಕೊಂಡು this section ಅನ್ನೋಣ, ಆಮೇಲೆ ಓಕೆ ಅನ್ನೋಣ, ಹೌದಲ್ಲ? ಸೊ ಇಲ್ಲಿ ಒಂದು ಲಾಸ್ಟ್ ಲೈನ್ ಅಂದರೆ ಫೋರ್ತ್ ಒನ್ ಪೇಜ್ಗೆ ಆ್ಯಪಲ್ ಬಂತು, ಆಮೇಲೆ ಲೈನಿಂಗ್ಸ್ ಇರುವಂಥ ಬ್ಲ್ಯಾಕ್ ಲೈನಿಂಗ್ಸ್ ಇರುವಂಥದ್ದು ಒಂದು ಬಾರ್ಡರ್ ಬಂತು, ಆಮೇಲೆ ಟ್ರೀ ಟ್ರೀ ಸಿಂಬಲ್ ಇರುವಂಥದ್ದು ಬಂತು, ಆಮೇಲೆ ಫಸ್ಟ್ ಒನ್ ಬ್ಲ್ಯಾಂಕ್ ಇದೆ. ಸೊ ಇಲ್ಲಿ ಕೂಡ ಹಾಗೇನೆ ಪೇಜ್ ಬಾರ್ಡ್ರಲ್ಲಿ ಹೋಗ್ಬಿಟ್ಟು ನೆಕ್ಸ್ಟ್ ಇಲ್ಲಿ ನಾವೇನು ಮಾಡ್ಬೋದು, ಮತ್ತೆ ಬೇರೆ ಯಾವ ಬೇಕಾದ್ರೂ ಲೈನಿಂಗ್ಸನ್ನು ಹಾಕೋಬೋದು. ಹಾಕೊಂಡು ಆ ಲೈನಿಂಗ್ಸನ್ನು ಕಲರಲ್ಲಿ ಕೂಡ ಹಾಕೋಬೋದು, ಹೌದಿಲ್ಲ? ಸೊ ನಾನು ರೆಡ್ಡನ್ನು ತಗೋತಿದ್ದೀನಿ. ಸೊ ಅಗೇನ್ ಇಲ್ಲಿ this section okay. So ಈಗ ಸ್ಕ್ರೋಲ್ ಮಾಡಿ ನೋಡು, ಎಷ್ಟು ನಾಲ್ಕು ಪುಟಗಳು ಹೇಗಾಗಿವೆ ಅಂತ, ಬೇರೆ ಬೇರೆ ಆಗಿವೆ. ಈಗ first page red one, second page green tree, third page black linings, fourth page apple ಇಂದ ಆಗಿರುವಂಥದ್ದು ಬಾರ್ಡರ್, ಹೌದಿಲ್ಲ?
Yes sir.
So ಈ ರೀತಿಯಾಗಿ ನಾವು ಬೇರೆ ಬೇರೆ ಪೇಜಸ್ಗಳಿಗೆ ಕೂಡ ಬೇರೆ ಬೇರೆ ಬಾರ್ಡರ್ನ ಹಾಕೋಬಹುದು, ಹೌದಿಲ್ಲ?
Yes sir.
ಅರ್ಥ ಆಗಿದೆಯಾ?
Yes sir.
Very good. So ಇದೇ ರೀತಿ ತಮಗೆ ನಮ್ಮ ಕಂಪ್ಯೂಟರ್ ನಾಲೆಜ್ ಸಂಬಂಧಪಟ್ಟಂಥ ಶಾರ್ಟ್ಕಟ್ ಮೆಥಡ್ಗಳ ಮೂಲಕ ವಿಭಿನ್ನವಾದಂಥ ನಾಲೆಜನ್ನು ತಮಗೆ ಬೇಕು ಅನ್ನೋದಾದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆಯೇ ಲೈಕ್ ಕೊಡ್ತಾ ಬನ್ನಿ ಅಂತ ಹೇಳ್ತಾ ಧನ್ಯವಾದ.